ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ Sri Ambha bhavani ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಕರ್ಕಾಟಕ ರಾಶಿಯವರ ಫಲಗಳನ್ನು ತಿಳಿಯುವ ಮೊದಲು ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾದಂತಹ ಕಟಕ ರಾಶಿಯ ಮಿತ್ರರೇ, ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಆಶ್ಲೇಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ಕಟಕ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಸಂಬಂಧಿಸಿದಂತಹ ಫಲಗಳನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಸೆಪ್ಟೆಂಬರ್ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಅದ್ಭುತದಿಂದ ಕೂಡಿದಂತಹ ಸಮಯವೆಂದೇ ಹೇಳಬಹುದು. ಈ ಸಮಯ ನಾಲ್ಕು ಗ್ರಹಗಳ ಬಲದಿಂದ ಆರ್ಥಿಕವಾಗಿ ಮತ್ತು ಉದ್ಯೋಗ ಪರವಾಗಿ ಸಾಕಷ್ಟು ಅನುಕೂಲದಿಂದ ಕೂಡಿರುತ್ತವೆ. ಈ ಸೆಪ್ಟೆಂಬರ್ ತಿಂಗಳ ಗ್ರಹಗಳ ಸ್ಥಿತಿಯನ್ನು ನೋಡೋದಾದರೆ ಮುಖ್ಯವಾಗಿ ರವಿ ಸೆಪ್ಟೆಂಬರ್ ಹದಿನೈದರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತದೆ. ಶುಕ್ರನು ಹದಿಮೂರರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಕುಜ ಸೆಪ್ಟೆಂಬರ್ ಹನ್ನೆರಡರವರೆಗೆ ಕನ್ಯಾ ರಾಶಿಯಲ್ಲಿದ್ದು ನಂತರ ತುಲಾರಾಶಿಗೆ ಪ್ರವೇಶ. ಬುಧ ಸೆಪ್ಟೆಂಬರ್ ಹದಿಮೂರರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಗುರುಗ್ರಹ ಮಿಥುನ ರಾಶಿಯಲ್ಲಿ, ಶನಿ ಮೀನರಾಶಿಯಲ್ಲಿ ವಕ್ರ ಸಂಚಾರದೊಂದಿಗೆ, ರಾಹು ಕುಂಭರಾಶಿಯಲ್ಲಿ ಮತ್ತು ಕೇತು ಸಿಂಹರಾಶಿಯಲ್ಲಿ ಸಂಚರಿಸ್ತದೆ. ಇದು ಗ್ರಹಗಳ ಸ್ಥಿತಿ. ವೀಕ್ಷಕರೇ, ಈ ಗ್ರಹಗಳ ಸ್ಥಿತಿಯನ್ನು ಆಧರಿಸಿಯೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರ. ಮುಖ್ಯವಾಗಿ ಈ ಸೆಪ್ಟೆಂಬರ್ ಅದರಲ್ಲೂ ಸಹ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಎಕ್ಸಲೆಂಟ್ ಸಮಯ ಅಂತ ಹೇಳಬಹುದು. ಲಾಭದಿಂದ ಕೂಡಿದ ಮತ್ತು ಅನುಕೂಲಕರವಾದಂತಹ ಸಮಯ. ಈ ಸಮಯ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಬರಬೇಕಾಗಿರ್ತಕ್ಕಂತಹ ಯಾವುದಾದ್ರೂ ಪೆಂಡಿಂಗ್ ಇನ್ಕ್ರಿಮೆಂಟ್ಸು ಅಥವಾ ಯಾವುದಾದ್ರೂ ಪೆಂಡಿಂಗ್ ಧನಯೋಗ ಯಾವುದಾದ್ರೂ ಬರೋದಿದ್ದಲ್ಲಿ ಅವುಗಳು ಈ ಸಮಯ ನಿಮ್ಮ ಕೈಗೆ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸಮಯ ಕಟಕ ರಾಶಿಯವರು ಇರುವಂತಹ ಉದ್ಯೋಗವನ್ನು ಬಿಟ್ಟು ಹೊಸ ಉದ್ಯೋಗ ಪ್ರಯತ್ನಕ್ಕೆ ಕೈ ಹಾಕಬಾರ್ದು. ಇರುವ ಉದ್ಯೋಗದಲ್ಲಿ ಆಸಕ್ತಿಯಿಂದ ಶ್ರಮ ವಹಿಸಿ ಇದರಿಂದ ಉದ್ಯೋಗ ಸ್ಥಳದಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಕಾಣಲಿದ್ದೀರಿ. ಹಾಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರಹಗಳ ಗೋಚಾರ ಸ್ಥಿತಿಯೊಂದಿಗೆ ನಿಮ್ಮ ಜನ್ಮ ಜಾತಕದಲ್ಲಿಯೂ ಸಹ ಗ್ರಹಗಳು ಬಲವಿದ್ದಲ್ಲಿ ಉದ್ಯೋಗದಲ್ಲಿ ಪ್ರಮೋಷನ್ ಪಡಿತಕ್ಕಂತಹ ಅವಕಾಶಗಳಿವೆ. ಹಾಗೆ ಹೊಸದಾಗಿ ಉದ್ಯೋಗ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವರಿಗೆ, ಅಂದರೆ ನಿರುದ್ಯೋಗಿಗಳಿಗೆ ಈ ಸೆಪ್ಟೆಂಬರ್ ಮೂರನೇ ವಾರ ತುಂಬ ಅನುಕೂಲವಾಗಿರ್ತಕ್ಕಂತಹ ಹಾಗೆ ಉದ್ಯೋಗಗಳು ಪ್ರಾಪ್ತಿಯಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಧೈರ್ಯದಿಂದ ಕಾನ್ಫಿಡೆಂಟ್ ಆಗಿ ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡಿ ಇವುಗಳಿಂದ ನೀವು ಉದ್ಯೋಗ ಪಡೆಯೋದ್ರಲ್ಲಿ ಬಹಳ ಯಶಸ್ವಿಯಾಗ್ತೀರಿ. ಇನ್ನು ಕಟಕ ರಾಶಿಯವರ ವಿದ್ಯಾರ್ಥಿಗಳ ವಿಚಾರವೆಂದರೆ ಈ ಸೆಪ್ಟೆಂಬರ್ ತಿಂಗಳು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲವಾದಂತಹ ವಾತಾವರಣ ಕೂಡಿ ಬರೋದ್ರ ಜೊತೆಯಲ್ಲಿ ವಿದ್ಯೆಯಲ್ಲಿ ಸ್ನೇಹಿತರ ಮತ್ತು ಪೋಷಕರ ಸಹಾಯದಿಂದ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ವಿದೇಶ ಪ್ರಯಾಣ ಮಾಡ್ತಕ್ಕಂತಹ ಅವಕಾಶಗಳು ಕಾಣಸಿಗುತ್ತೆ. ಅಂದರೆ ಯಾರು ಹೈಯರ್ ಸ್ಟಡೀಸ್ಗಾಗಿ ಅಬ್ರಾಡಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಅವರಿಗೂ ಸಹ ಈ ಸೆಪ್ಟೆಂಬರ್ ತಿಂಗಳು ಬಹಳ ಅನುಕೂಲವಾಗಿದೆ. ಈ ಸಮಯ ಗ್ರಹಗಳ ಬಲದಿಂದ ವಿದ್ಯೆಯಲ್ಲಿ ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿಯೂ ಸಹ ಹೆಚ್ಚಾಗಲಿದೆ. ಹಾಗೆ ಈ ಸೆಪ್ಟೆಂಬರ್ ತಿಂಗಳು ಕಟಕ ರಾಶಿಯವರ ಪ್ರೀತಿ ಪ್ರೇಮ ವಿಚಾರ ಅಂದರೆ ಪಂಚಮಾಧಿಪತಿ ಮತ್ತು ಶುಕ್ರನನ್ನು ಗಮನಿಸಬೇಕಾಗ್ತದೆ. ಶುಕ್ರನ ಸ್ಥಾನದಿಂದ ಗಮನಿಸಿದಾಗ ಸ್ವಲ್ಪ ಮಟ್ಟಿಗೆ ಪ್ರೀತಿಯಲ್ಲಿ ಅಗೌರವ, ಅಸಂತೃಪ್ತಿ ಹಾಗೆ ಕೆಲವೊಂದು ಭಿನ್ನಾಭಿಪ್ರಾಯಗಳು ಕಾಣ್ತಕ್ಕಂತಹ ಅವಕಾಶಗಳಿವೆ. ದೂರದಿಂದ ಪ್ರಯತ್ನಿಸ್ತಕ್ಕಂತಹ ಪ್ರೇಮಿಗಳಿಗೆ ಈ ಸಮಯ ಅಷ್ಟೇನು ಶುಭದಾಯಕವಾಗಿಲ್ಲ. ಆದಾಗ್ಯೂ ಸಹ ತಾಳ್ಮೆ ಮತ್ತು ಮಾತಿನಲ್ಲಿ ಒಂದು ಕಮ್ಯುನಿಕೇಷನ್ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸೆಪ್ಟೆಂಬರ್ ಮೂರನೇ ವಾರದ ನಂತರ ಯಥಾಸ್ಥಿತಿಯನ್ನು ಕಾಣಲಿದ್ದೀರಿ. ಇನ್ನುಳಿದಂತೆ ಕಟಕ ರಾಶಿಯವರ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಶುಕ್ರನು ಚತುರ್ಥಾರ್ಥಪತಿಯಾಗಿರೋದ್ರಿಂದ ವ್ಯಾಪಾರದಲ್ಲಿ ಲಾಭಾಂಶ ಕೂಡಿ ಬರಲಿದೆ. ನಿಮ್ಮ ಆಲೋಚನೆಗಳು ಸಹ ಈ ಸಮಯ ವ್ಯಾಪಾರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಲಿದ್ದೀರಿ. ವ್ಯಾಪಾರ ಸ್ಥಳದಲ್ಲಿ ಗ್ರಾಹಕರ ಅಥವಾ ನಿಮ್ಮ ಒಂದು ಸಿಬ್ಬಂದಿಗಳ ಸಹಕಾರವೂ ಸಹ ಪಡೆದಿದ್ದೀರಿ. ವ್ಯಾಪಾರ ಕ್ಷೇತ್ರವನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆಸಲು ಈ ಸಮಯ ಶುಭ ಸಮಯ ನಿಮಗೆ. ಹೊಸದಾಗಿ ವ್ಯಾಪಾರ ಪ್ರಾರಂಭಿಸ್ತಕ್ಕಂಥವ್ರಿಗೆ, ಯಾರು ಹೊಸದ ಹೊಸದಾಗಿ ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು ಅಂತಿದ್ದೀರಿ ಅವರಿಗೆ ಈ ಸೆಪ್ಟೆಂಬರ್ ಮೂರು ಮತ್ತು ನಾಲ್ಕನೇ ವಾರಗಳು ಬಹಳ ಶುಭ ಸಮಯ ಅಂತ ಹೇಳಬಹುದು.
ತಿಂಗಳಾಂತ್ಯದಲ್ಲಿ, ತಿಂಗಳ ಒಂದಂದರೆ ನಾಲ್ಕನೇ ವಾರದಲ್ಲಿ ವ್ಯಾಪಾರದ ನಿಮಿತ್ತ ಅಂದರೆ ವ್ಯಾಪಾರದ ವಿಚಾರವಾಗಿ ಸ್ವಲ್ಪ ಮಟ್ಟಿನ ದೂರ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳಿವೆ. ಕಟಕ ರಾಶಿಯವರ ಕುಟುಂಬ ವಿಚಾರವೆಂದರೆ ಮುಖ್ಯವಾಗಿ ನಿಮ್ಮ ಬಾಳ ಸಂಗಾತಿ ನಿಮಗೆ ಬಹಳ ಆತ್ಮೀಯ ರೂಪದಿಂದ ನಡೆದುಕೊಳ್ಳಲಿದ್ದಾರೆ. ನಿಮ್ಮ ಪತಿ ಇರಬಹುದು ಅಥವಾ ಪತ್ನಿಯಿಂದ ಹೆಚ್ಚಿನ ಪ್ರೀತಿಯನ್ನು ಪಡೆಯಲಿದ್ದೀರಿ. ಕುಟುಂಬದಲ್ಲಿ ನೀವು ತೆಗೆದುಕೊಳ್ತಕ್ಕಂತಹ ಪ್ರತಿಯೊಂದು ನಿರ್ಣಯಗಳಿಗೆ ಕುಟುಂಬ ಸದಸ್ಯರ ಒಮ್ಮತವಿರ್ತದೆ, ಅಂದರೆ ಅವರೆಲ್ಲರ ಒಪ್ಪಿಗೆ ಇರ್ತದೆ. ಕುಟುಂಬ ಮತ್ತು ಮಕ್ಕಳಿಂದ ಹೆಚ್ಚಿನ ಗೌರವವನ್ನು ಸಹ ಪಡೆಯಲಿದ್ದೀರಿ. ಈ ಸಮಯ ಬಂಧುಗಳಿಂದ ಸ್ವಲ್ಪ ಮಟ್ಟಿನ ಅವಿಶ್ವಾಸ ಹಾಗೆ ಸ್ವಲ್ಪ ಅಗೌರವ, ನಿಂದನೆಗಳಿಗೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗಾಗಿ ಈ ಬಂಧುಗಳೊಂದಿಗೆ ಚರ್ಚಿಸುವಾಗ, ಬಂಧುಗಳೊಂದಿಗೆ ಮಾತನಾಡ್ತಕ್ಕಂತಹ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ನಡೆದುಕೊಳ್ತಕ್ಕಂತಹದ್ದು ಬಹಳ ಸೂಕ್ತ. ಹಾಗೆ ಕಟಕ ರಾಶಿಯವರ ಆರೋಗ್ಯ ವಿಚಾರ ಬಹಳ ಅದ್ಭುತವಾಗಿದೆ. ಯಾವುದೇ ಸಮಸ್ಯೆಗಳು ಗೋಚರಿಸುತ್ತಿಲ್ಲ. ಆದರೂ ಸಹ ಸ್ವಲ್ಪ ಮಟ್ಟಿನ ನರಗಳ ದೌರ್ಬಲ್ ನರಗಳ ದೌರ್ಬಲ್ಯ ಹಾಗೆ ಒಂದು ಸ್ವಲ್ಪ ನಿಶಕ್ತಿಯನ್ನು ಕಾಣುವಂತಹ ಸಾಧ್ಯತೆಗಳಿವೆ. ಒಂದು ಸಮಯ ಅಂದರೆ ಈ ಸಮಯ ಈ ಒಂದು ವಿಚಾ ವಿಚಾರಗಳು, ಈ ನರಗಳ ದೌರ್ಬಲ್ಯ ಅಥವಾ ನಿಶಕ್ತಿ ಕಂಡಲ್ಲಿ ಸ್ವಲ್ಪ ಮಟ್ಟಿನ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಕಟಕ ರಾಶಿಯವರ ವಧುವರರ ಅನ್ವೇಷಣೆಯಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಯಾರು ವಿವಾಹಕ್ಕಾಗಿ ವಧು ಅಥವಾ ವರನ ಹುಡುಕಾಟದಲ್ಲಿದ್ದೀರಿ ಅವರಿಗೆ ಸೆಪ್ಟೆಂಬರ್ ಎರಡು ಮತ್ತು ಮೂರನೇ ವಾರ, ಸೆಪ್ಟೆಂಬರ್ ಸೆಕೆಂಡ್ ವೀಕ್ ಹಾಗೆ ಥರ್ಡ್ ವೀಕಲ್ಲಿ ವಿವಾಹ ಪ್ರಯತ್ನಗಳು ಹಾಗೆ ವಿವಾಹ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಕಟಕ ರಾಶಿಯವರ ಸೆಪ್ಟೆಂಬರ್ ತಿಂಗಳು ಒಂದು ಆರ್ಥಿಕ ವಿಚಾರ ಹೇಗಿದೆ ಅಂದರೆ ಹಣಕಾಸಿಗೆ ಯಾವುದೇ ತೊಂದರೆ ಇಲ್ಲ. ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಹಣ ನಿಮ್ಮ ಬಳಿ ಬಂದು ಬಂದು ಸೇರ್ತದೆ. ತಿಂಗಳಾಂತ್ಯದಲ್ಲಿ, ತಿಂಗಳ ಕೊನೆಯಲ್ಲಿ ಸ್ವಲ್ಪ ಮಟ್ಟಿನ ಖರ್ಚುಗಳು ಕಾಣಲಿದ್ದೀರಿ. ಅಂದರೆ ಸ್ವಲ್ಪ ತಿಂಗಳಲ್ಲಿ ಅಂದರೆ ನಾಲ್ಕನೇ ವಾರ ಆಲ್ಮೋಸ್ಟ್ ತಿಂಗಳ ಕೊನೆಯಲ್ಲಿ ಸ್ವಲ್ಪ ಖರ್ಚುಗಳು ಹೆಚ್ಚಾಗುವಂತಹ ಸಾಧ್ಯತೆಗಳಿವೆ. ಆರ್ಥಿಕವಾಗಿ ಬಹಳ ಅನುಕೂಲದಿಂದ ಇರತಕ್ಕಂತಹ ಈ ಸಮಯ ಈ ಖರ್ಚುಗಳು ನಿಮಗೆ ಅಷ್ಟೇನು ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ. ಆರ್ಥಿಕವಾಗಿ ಅನುಕೂಲವಾಗಿರ್ತಕ್ಕಂತಹ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹಣವನ್ನು ಉಳಿತಾಯ ಮಾಡ್ತಕ್ಕಂತಹ ಆಲೋಚನೆಯನ್ನು ಮಾಡಿ. ಹಾಗೆ ಯಾವುದಾದ್ರೂ ಒಂದು ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೂ ಸಹ ಈ ತಿಂಗಳು ಬಹಳ ಅದ್ಭುತವಾಗಿದೆ. ಈ ಸಮಯ ನಿಮಗೆ ಅಥವಾ ನಿಮ್ಮ ಕುಟುಂಬಕ್ಕೆ ಬರಬೇಕಾಗಿರ್ತಕ್ಕಂತಹ ಯಾವುದಾದ್ರೂ ಹಳೆಯ ಹಣ ಅಥವಾ ಯಾವುದಾದ್ರೂ ಆಸ್ತಿಗಳು ಯಾವುದಾದ್ರೂ ಇದ್ದಲ್ಲಿ ನೀವು ಈ ಸಮಯ ಪ್ರಯತ್ನಿಸಿದ್ದೇ ಆದಲ್ಲಿ ನೀವು ಇವುಗಳನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡ್ತೀರಲ್ಲ, ಆ ಪ್ರಯತ್ನದಲ್ಲಿ ನೀವು ಯಶಸ್ವಿ ಆಗ್ತೀರ ಅಂತ ಹೇಳಬಹುದು. ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರ ಅದೃಷ್ಟದ ಸಂಖ್ಯೆ ಎರಡು, ಅದೃಷ್ಟದ ವರ್ಣ ನೀಲಿ, ಅದೃಷ್ಟದ ವಾರ ಗುರುವಾರ.
ಸ್ನೇಹಿತರೆ, ಕಟಕ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.